ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಸರ್ಕಾರದ ಅವೈಜ್ಞಾನಿಕ ನಡೆಗೆ ಸಾಲು ಸಾಲು ಅಪಘಾತ. ಈ ಸೇತುವೆಗೆ ಇನ್ನು ಎಷ್ಟು ಬಲಿ ಬೇಕು? ಹಿಪ್ಪರಗಿ ಸೇತುವೆ ಅವೈಜ್ಞಾನಿಕ ಕಟ್ಟಡ ನಿರ್ಮಾಣದಿಂದ ವರ್ಷವಿಡೀ ಸಾಲು ಸಾಲು ಅಪಘಾತ ಸಂಭವಿಸ್ತಾ ಇದೆ. ಇಂದು ಬೆಳಿಗ್ಗೆ ಜವರಾಯ ತನ್ನ ಅಟ್ಟಹಾಸ ಮೆರೆದಿದ್ದು, ಪಿಕಪ್ ವಾಹನ ಆಯ ತಪ್ಪಿ ಅರವತ್ತು ಅಡಿ ಕಂದಕಕ್ಕೆ ಉರುಳಿ ಓರ್ವನ ಸಾವು ಸಂಭವಿಸಿದೆ. ಬಾಗಲಕೋಟೆ ಜಿಲ್ಲೆಯ ಮುಧೋಳ ಮೂಲದ ಸೈಯದ್ ನದಾಫ್ ಮೃತ ದುರ್ದೈವಿಯಾಗಿದ್ದು, ಇಬ್ಬರು ಮಕ್ಕಳು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಪಿಕಪ್ ವಾಹನದಲ್ಲಿ ಬೀಸುವ ಕಲ್ಲಿನ ವ್ಯಾಪಾರಕ್ಕಾಗಿ ಅಥಣಿ ಕಡೆಗೆ ಬರುವಾಗ ಹಿಪ್ಪರಗಿ ಅಣೆಕಟ್ಟಿನ ಸಮೀಪ ಅವಘಡ ಸಂಭವಿಸಿದೆ. ಸರ್ಕಾರದ ಸೋಮಾರಿತನಕ್ಕೆ ತಂದೆ ಜೀವ ಕಳೆದುಕೊಂಡು ಮಕ್ಕಳು ಅನಾಥರಾಗಿದ್ದಾರೆ. ಇನ್ನಾದರೂ ಹಿಪ್ಪರಗಿ ಹಿನ್ನೀರು ಇಲಾಖೆ ಅಧಿಕಾರಿಗಳು ಸೇತುವೆಗೆ ತಡೆಗೋಡೆ ನಿರ್ಮಾಣ ಮಾಡಿ ಇಂತಹ ಅಪಘಾತಗಳಿಗೆ ತಡೆ ಹಾಕ್ತಾರ ಕಾದು ನೋಡಬೇಕಾಗಿದೆ. ಪೀರುನಂದೇಶ್ವರ, ಬಂಗಾರದ ಗಣಿ ನ್ಯೂಸ್, ಚಿಕ್ಕೋಡಿ.
ಫುಲ್ ಕಲ್ಲು ಅದಾವ ಅದ್ರಾಗ.
ದಿವ್ಸಕ್ಕೆ ಕಲ್ ಒಯ್ಲತ್ತಾರು.
ಗಾಳಿ ತಿರುಗ್ತ.
ಫುಲ್ ಆಗಿನ ಪೂರಾ ಗೊತ್ತೈತಿ ನೋಡ್ರಿ ನೀವು.
ಹಿಂಗೆ ಗೋಣ ಹಿಂಗೆ ಗೋಣ ಹಾಕ್ತಾರೆ.
ಹಾರ್ಟ್ ಮೇಲೆ ಕೈ ಅದು ಇಟ್ಟು ನೋಡು ಇಳ್ದು
ನೋಡ್ಪ ಮತ್ತೆ.
ಎಲ್ಲ
ನೋಡಿ ನಮ್ ಏನಾಗೋದೈತೆ.
ನೋಡ್ ನೋಡ, ಗೋಣ್ ತಿರ್ಗೈತ್ ನೋಡ್ಲ.
ಅದ ಹೇಳಿದಾಗ ಒತ್ತಿರಿ.
ಫುಲ್ ಕಲ್ಲು ಅದಾವ ಅದ್ರಾಗ.
ದಿವ್ಸಕ್ಕೆ ಕಲ್ ಒಯ್ಲತ್ತಾರು.
ಗಾಳಿ ತಿರುಗ್ತ.
ಫುಲ್ ಆಗಿನ ಪೂರಾ ಗೊತ್ತೈತಿ ನೋಡ್ರಿ ನೀವು.
ಹಿಂಗೆ ಗೋಣ ಹಿಂಗೆ ಗೋಣ ಹಾಕ್ತಾರೆ.
ಹಾರ್ಟ್ ಮೇಲೆ ಕೈ ಅದು ಇಟ್ಟು ನೋಡು ಇಳ್ದು
ನೋಡ್ಪ ಮತ್ತೆ.
ಎಲ್ಲ
ನೋಡಿ ನಮ್ ಏನಾಗೋದೈತೆ.
ನೋಡ್ ನೋಡ, ಗೋಣ್ ತಿರ್ಗೈತ್ ನೋಡ್ಲ.
ಅದ ಹೇಳಿದಾಗ ಒತ್ತಿರಿ.
ಫುಲ್ ಕಲ್ಲು ಅದಾವ ಅದ್ರಾಗ.
ದಿವ್ಸಕ್ಕೆ ಕಲ್ ಒಯ್ಲತ್ತಾರು.
ಅವ್ರ ತಮ್ಮ ಹಾಂ ಮೊದಲು ಈ ಕಡೆ ಎಲ್ಲಿ ಹೊಂಟಿದ್ರಿ?
ಮುದೋಡ್ ರೀ. ಅಥಣಿ.
ಅದನ್ನ ಯಾಕೆ
ಮಾಲು ಇಳ್ಸಕ್ಕೆ ಹೊಂಟೀವಿ ರೀ.
ಏನಿತ್ತು ಮಾಲ?
ಬಿಸಿ ಕಲ್ಲಿದ್ದವು ರೀ.
ಬೇಸುಕಲ್ಲ.
ಹ್ಞೂ.
ಎಷ್ಟೊತ್ತಿಗೆ ಬರತ್ತಿದ್ರಿ?
ಮೂರುವರೆ ನಾಲ್ಕು ಆಗೈತೆ.
ಹ್ಞೂ ಹೆಂಗೇನು ಇದು ಇದನ್ನು ಏನಾಗೈತಿ ಇಲ್ಲಿ?
ಏನು ಸರ, ಅವ್ರಿಗೇನು ಕಂಟ್ರೋಲ್ ಆಗೈತೋ ಇಲ್ಲೋ ಯಾಂಬಲ್ ಸರ, ಒಮ್ಮೆಗೆ ಜಗ್ಗಿ ಬಿತ್ತು ಸರ್.
ಹ್ಞೂ ಎಷ್ಟು ಜನ ಇದ್ರಿ ಗಾಡಿದಾಗ?
ಭಾಳರ ಎರಡೂವರೆ ಮೂರು ಇರ್ಬೋದು ರೀ.
ಇಲ್ಲ, ನೀವು ಎಷ್ಟು ಜನ ಇದ್ರಿ?
ಮೂರು ಮುಂದೆ.
ಈಗ ಅವ್ರು ತೀರ್ಕೊಂಡವ್ರು ಏನಕ್ಕಾರ?
ನಮ್ಮ ಡ್ಯಾಡಿ.
ನಿಮ್ಮ ಡ್ಯಾಡಿಯಾರ.
ಅವ್ರ ಹೆಸ್ರೇನು?
ಸೈಯದ್.
ಅಡ್ಡ ಹೆಸರು?
ನದಾಫ್.
ಸೈಯದ್ ನದಾಫ್.